ನಮಸ್ಕಾರ. ನಮ್ಮ ಧನುರ್ಮಾಸ ಸತ್ಸಂಗದ ಈ ರಾಮಾಯಣ ಸತ್ಸಂಗದ ಈ 53ನೇ ದಿನಕ್ಕೆ ಸ್ವಾಗತ. ಲಕ್ಷ್ಮೀನಾಥ ಸಮಾರಂಭಾಂ ನಾಥಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತ ಪದಾಂಬುಜಯುಗ್ಮರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ವೇದವೇದ್ಯೇ ಪರೇ ಪುಂಸಿ ಜಾತೆ ದಶರಥಾತ್ಮಜೆ ವೇದ ಪ್ರಾಚೇತ ಸಾದಾಸೀತ್ ಸಾಕ್ಷಾತ್ ರಾಮಾಯಣಾತ್ಮನ. ಪ್ರಭು ಶ್ರೀರಾಮಚಂದ್ರ ಹಾಗೂ ಆಚಾರ್ಯರ ಚರಣಗಳಲ್ಲಿ ವಂದಿಸ್ತಾ ಇವತ್ತಿನ ವಿಷಯ ನೋಡೋಣ. ನಿನ್ನೆ ಸತ್ಸಂಗದಲ್ಲಿ ನಾವು ನೋಡಿದ್ವಿ ಯಾವ ರೀತಿ ರಾವಣನ ವಧ ಆಗುತ್ತೆ, ಹೇಗೆ ವಿಭೀಷಣನ್ಗೆ ರಾಮ ಹೇಳ್ತಾನೆ ರಾವಣನಿಗೆ ಅಂತಕ್ರಿಯೆಗಳನ್ನ ಮಾಡು ಅಂತ. ಅಷ್ಟು ನಾವು ನೋಡಿದ್ವಿ ನಿನ್ನೆ ಸತ್ಸಂಗದಲ್ಲಿ. ಈಗ ಮುಂದೆ ಏನಾಗುತ್ತೆ ಅಂದ್ರೆ, ಈ ರಾವಣನ ರಾಣಿಯರೆಲ್ಲಾರು ಕೂಡ ಅಲ್ಲಿ ಯುದ್ಧ ಭೂಮಿಗೆ ಬಂದು ಅವ್ರು ತುಂಬಾ ಬೇಜಾರ್ ಮಾಡ್ಕೊಂಡು ಹತ್ಕೊಂಡು ಗೋಯ್ಕೊಂಡು ಬೇಜಾರ್ ಮಾಡ್ಕೊಂಡಿರ್ತಾರೆ. ಆಗ ಮಂಡೋದರಿ ಅಲ್ಲಿ ಮಾತಾಡ್ತಾಳೆ. ಅವಳು ಹೇಳ್ತಾಳೆ, ಈ ರಾವಣನನ್ನ ನೋಡ್ಬಿಟ್ಟು, ನೀನ್ ಎಷ್ಟು ಶೂರವೀರನಾಗಿದ್ಯಲ್ಲ, ನೀನ್ ಎಷ್ಟು ಪರಾಕ್ರಮಿಯಾಗಿದ್ಯಲ್ಲ, ಎಷ್ಟು ನಿನಗೆ ಶಕ್ತಿ, ಯಾರು ನಿನ್ನನ್ನು ಜಯಿಸಕ್ ಆಗದೆ ಇರೋ ತರ ಒಂದು ಗುಣ ನಿನಗಿತ್ತಲ್ಲ, ಮತ್ ಹೇಗೆ ಒಬ್ಬ ಸಾಮಾನ್ಯ ಮನುಷ್ಯ ಒಬ್ಬ ಬಂದು ನಿನ್ನನ್ನು ಹೀಗ್ ಕೊಲೆ ಮಾಡೋದಕ್ಕೆ ಹೇಗ್ ಸಾಧ್ಯ ಆಯ್ತು, ನಿನ್ ವಧ ಹೇಗಾಯ್ತು ಅವನಿಂದ ಅಂತ ತುಂಬಾ ವಿಚಾರ ಮಾಡಿ ಅವಳು ಹೇಳ್ತಾಳೆ. ಇಂದ್ರಿಯಾಣಿ ಪುರಾಜಿತ್ವ ಜಿತನ್ ತ್ರಿಭುವನಂ ತ್ವಯಾ ಸ್ಮರದ್ಭಿರಿವ ತದ್ವೈರಂ ಇಂದ್ರಿಯೈರೇವ ನಿರ್ಜಿತಃ. ಮುಂಚೆ ನೀನು ತಪಶ್ಚರ್ಯೆ ಮಾಡಿ ಈ ಇಂದ್ರಿಯಗಳನ್ನ ನೀನ್ ಜಯಿಸ್ಕೊಂಡಿದ್ದೆ. ಆಗ ನಿನಗೆ ಈ ತ್ರಿಲೋಕಗಳನ್ನು ನೀನ್ ಜಯಿಸ್ದೆ. ನಿನ್ ಇಂದ್ರಿಯಗಳನ್ನ ಯಾವಾಗ ನೀನ್ ಜಯಪಟ್ಟು ಅವ್ರನ್ನ ವಶದಲ್ಲಿ ಇಟ್ಕೊಂಡಿದ್ಯೋ ಆಗ ನೀನ್ ಈ ತ್ರಿಲೋಕಗಳನ್ನು, ಎಲ್ಲಾ ಲೋಕಗಳನ್ನು ನೀನ್ ಜಯಿಸ್ಕೊಂಡಿದ್ದೆ. ಆದ್ರೆ ನನ್ಗನ್ಸುತ್ತೆ ಆ ಇಂದ್ರಿಯಗಳೇ ನಿನ್ ಮೇಲೆ ಸೇಡ್ ತೀರ್ಸ್ಕೊಳಕ್ಕೆ ಈ ತರ ಮಾಡ್ಬಿಟ್ಟಿದ್ದಾರೆ. ಯಾವ್ದೋ ಒಂದು ಸಮಯದಲ್ಲಿ ನಿನಗ್ ಗೊತ್ತಿಲ್ಲದೆ ಈ ತರ ನಿನ್ ಇಂದ್ರಿಯಗಳು ನಿನ್ ವಶದಿಂದ ಹೊರಗೆ ಹೋಯ್ತು. ಯಾವಾಗ ನೀನ್ ಸೀತೆಗೆ ಆ ಸರಿಯಾಗಿಲ್ದೇ ಇರೋ ಒಂದು ದೃಷ್ಟಿಯಿಂದ ನೋಡ್ದಿಯಲ್ಲ, ಅವಳ ಮೇಲೆ ಆಸೆ ಪಟ್ಟಿಯಲ್ಲ, ನಿನ್ನ ಇಂದ್ರಿಯಗಳು ನಿನ್ ವಶದಿಂದ ಹೊರಗೆ ಹೋಯ್ತು. ಆಗ ಆ ಇಂದ್ರಿಯಗಳೇ ನಿನ್ನ ಈ ಪರಾಜಯಕ್ಕೆ ಕಾರಣ ಆಯ್ತು ಅಂತ ಹೇಳ್ತಾಳೆ. ಆಮೇಲೆ ಮುಂದೆ ಅವಳಿಗೆ ಅನ್ಸುತ್ತೆ, ಈ ರಾಮನ್ನ ನೋಡ್ತಾಳಲ್ಲ ಅವಳು ಮಂಡೋದರಿ, ಅವಳು ಪ್ರತಿವ್ರತೆ ಸ್ತ್ರೀ, ಅವಳು ತುಂಬಾ ಜ್ಞಾನಿ, ಅವಳು ತಪಸ್ ಮಾಡಿರ್ತಾಳೆ, ಅವಳಿಗೆಲ್ಲ ಶಕ್ತಿ ಇರುತ್ತೆ. ಅವಳಿಗಿವಾಗ ರಾಮನನ್ನ ನೋಡ್ತಾಳಲ್ಲ ಅಲ್ಲಿ ನಿಂತ್ಕೊಂಡಿರೋನ್ನ, ಆಗ ಅವಳಿಗೆ ಅರ್ಥ ಆಗುತ್ತೆ ಇವನ್ ನಿಜವಾದ ಸ್ವರೂಪ ಏನು ಅಂತ. ಆಗ ಅವಳು ಸ್ತುತಿ ಮಾಡ್ತಾಳೆ. ವ್ಯಕ್ತಮೇಶ ಮಹಾಯೋಗಿ ಪರಮಾತ್ಮ ಸನಾತನಃ ಅನಾದಿ ಮಧ್ಯ ನಿಧನೋ ಮಹತಃ ಪರಮೋ ಮಹಾನ್ ತಮಸಃ ಪರಮೋ ಧಾತ ಶಂಖಚಕ್ರ ಗದಾಧರಃ ಶ್ರೀವತ್ಸ ವಕ್ಷ ನಿತ್ಯ ಶ್ರೀರ್ ಅಜಯ ಶಾಶ್ವತೋ ಧ್ರುವಃ ಮಾನುಷಂ ರೂಪಮಾಸ್ಥಾಯ ವಿಷ್ಣು ಸತ್ಯ ಪರಾಕ್ರಮಃ ಸರ್ವೈಃ ಪರಿವೃತೋ ದೇವೈರ್ ವಾನರತ್ವಮುಪಾಗತೈಃ ಸರ್ವಲೋಕೇಶ್ವರ ಶ್ರೀಮಾನ್ ಲೋಕಾನಾಂ ಹಿತಕಾಮ್ಯಯ ಸರಾಕ್ಷಸ ಪರಿವಾರಂ ಹತ್ವಾಂಸ್ತ್ವಾಂ ಮಹಾದ್ಯುತಿಃ. ಅವಳು ಹೇಳ್ತಾಳೆ, ಈ ರಾಮ ಇವನು ಸಾಮಾನ್ಯ ಮನುಷ್ಯ ಅಷ್ಟೇ ಅಲ್ಲ, ಇವನು ಮಹಾಯೋಗಿ, ಇವನು ತಪಸ್ವಿಯಾಗಿದ್ದಾನೆ, ಇವನೇ ಆ ಸನಾತನವಾದ ಪರಮಾತ್ಮ, ಇವನ್ಗಾದಿ ಇಲ್ಲ, ಅಂತ್ಯ ಇಲ್ಲ, ಏನಿಲ್ಲ, ಮಧ್ಯ ಇಲ್ಲ. ಇವನು ಈ ತರ ಈ ಅಜ್ಞಾನದ ದೂರ, ಅಜ್ಞಾನತೀತವಾಗಿರೋನು, ಇವನೇ ಎಲ್ಲಾರ್ಗೂ ಪೋಷಣ ಮಾಡೋನು. ಕೈಯಲ್ಲಿ ಶಂಖ ಚಕ್ರ ಗದ ಪದ್ಮ ಎಲ್ಲ ಇಟ್ಕೊಂಡಿದ್ದಾನೆ. ಶ್ರೀವತ್ಸ ಅವನ ವಕ್ಷಸ್ಥಳದಲ್ಲಿ ಆ ಮರು ಇದೆ. ಆಮೇಲೆ ಇವನು ಎಲ್ಲಾರನ್ನೂ ಇವನ್ ಪರಾಸ್ತ ಮಾಡ್ತಾನೆ, ಯಾರು ಇವನನ್ನ ಜಯಿಸಕ್ ಸಾಧ್ಯ ಇಲ್ಲ. ಇವನೇ ಸನಾತನ, ಇವನೇ ಈ ಪರಮಾತ್ಮ, ಇವನೇ ಈ ಪ್ರಪಂಚಕ್ಕೆಲ್ಲ ಸ್ವಾಮಿಯಾಗಿದ್ದಾನೆ, ಇವನ್ ಸ್ವತಃ ವಿಷ್ಣುನೇ, ಇವನೇ ಎಲ್ರನ್ನೂ ಸಾಕೊಂಡು ಒಂದು ಏನಂತೀವಿ ಒಳ್ಳೆ ರೀತಿಯಲ್ಲಿ ಎಲ್ರನ್ನೂ ಪೋಷಣೆ ಮಾಡ್ಕೊಂಡಿದ್ದಾನೆ. ಈ ಪ್ರಪಂಚಕ್ಕೆಲ್ಲ ಒಳ್ಳೇದ್ ಮಾಡೋನು, ಹಿತ, ಈ ಲೋಕಕ್ಕೆ ಹಿತ ಮಾಡೋನು ಇವನೇ ಪರಮಾತ್ಮ. ಇಲ್ಲಿ ಇವಾಗ ಮನುಷ್ಯ ರೂಪದಲ್ಲಿ ಬಂದಿದ್ದಾನೆ, ಎಲ್ಲಾ ದೇವತೆಗಳು ವಾನರ ರೂಪದಲ್ಲಿ ಅವನ ಜೊತೆ ಬಂದಿದ್ದಾರೆ. ಇಂಥ ರಾಮ ಇವನ್ ಮನುಷ್ಯ ಅಲ್ಲ, ಇವನ್ ಸಾಕ್ಷಾತ್ ಪರಮಾತ್ಮ, ಸಾಕ್ಷಾತ್ ವಿಷ್ಣುನೇ ಅವತಾರ ತಗೊಂಡ್ ಬಂದಿದ್ದಾನೆ, ಅವನೇ ನಿನ್ನನ್ನ ಕೊಂದಿರೋದು ಅಂತ ಹೇಳ್ತಾಳೆ. ಅಂದ್ರೆ ಅವಳಿಗೆ ಎಷ್ಟೊಂದು ಕೆಪಾಸಿಟಿ ನೋಡಿ, ಆ ರೂಪ ರಾಮನ್ನ ನೋಡಿದ ತಕ್ಷಣ ಅವಳಿಗೆ ಅರ್ಥ ಆಗ್ಬಿಡುತ್ತೆ, ಅವಳಿಗೆ ಕಾಣಿಸುತ್ತೆ. ಆಚಾರ್ಯರು ಹೇಳ್ತಾಳೆ, ಅವಳ ಶಕ್ತಿ ಎಷ್ಟಿತ್ತು ಅಂದ್ರೆ ರಾವಣನಿಗೆ ಗೊತ್ತಾಗ್ಲಿಲ್ಲ, ಆದ್ರೆ ಮಂಡೋದರಿಗೆ ಕಾಣಿಸ್ತಾ ಇದ್ದಾನೆ. ಸಾಕ್ಷಾತ್ ಕೈಯಲ್ಲಿ ಶಂಖ ಚಕ್ರ ಗದೆ ಎಲ್ಲ ಇಟ್ಕೊಂಡು ಈ ವಿಷ್ಣು ಸ್ವರೂಪನೇ ಈ ರಾಮ ಅಂತ ಮಂಡೋದರಿಗೆ ಅರ್ಥ ಆಗ್ತಾ ಇದ್ದಾಳೆ. ಅವಳು ರಾಮನ್ನ ಸ್ತುತಿ ಮಾಡ್ಬಿಟ್ಟು ಹೋಗ್ತಾಳೆ.
ಮುಂದೆ ಏನಾಗುತ್ತೆ ಅಂದ್ರೆ, ರಾಮ ಹೇಳಿ ಲಂಕೆ ಒಳಗೆಲ್ರೂ ಹೋಗಿ ಲಕ್ಷ್ಮಣ ಹೋಗಿ ವಿಭೀಷಣನಿಗೆ ಪಟ್ಟಾಭಿಷೇಕ ಮಾಡ್ತಾನೆ. ನಮಗ್ ಗೊತ್ತಿದೆ, ಮುಂಚೆ ಅಲ್ಲಿ ಯಾವಾಗ ವಿಭೀಷಣ ಆ ಸಮುದ್ರದಲ್ಲಿ ತಟದಲ್ಲಿ ಬಂದು ಶರಣಾಗತಿ ಮಾಡ್ದಾಗ್ಲೇ ಒಂದು ಆಗಿತ್ತು ಅವನ್ಗೆ, ರಾಮ ಮಾಡಿಸಿದ್ದ ಪಟ್ಟಾಭಿಷೇಕ. ಈಗ ಲಂಕೆಯ ಸಿಂಹಾಸನದ ಮೇಲೆ ಅವನನ್ನ ಕೂರಿಸಿ ಅವನಿಗೆ ಸರಿಯಾದ ರೀತಿಯಲ್ಲಿ ಪಟ್ಟಾಭಿಷೇಕ ಮಾಡಿಸ್ತಾರೆ. ಆಮೇಲೆ ಹನುಮಂತನ್ಗೆ ಹೇಳ್ತಾನೆ ರಾಮ, ಈಗ ವಿಭೀಷಣನಿಂದ ನೀನ್ ಅನುಮತಿ ತಗೋ, ಮತ್ತೆ ಹೋಗಿ ಸೀತೆಗೆ ಇದೆಲ್ಲ ನಡೆದಿರೋ ವಿಷಯಗಳನ್ನೆಲ್ಲ ಹೇಳು, ರಾವಣ ವಧಾನ ಆಗಿದೆ ಅಂತ ಹೇಳು, ಮತ್ತೆ ಅವಳನ್ನ ಇಲ್ಲಿ ಕರ್ಕೊಂಬಾ ಅಂತ ಹೇಳಿ ಕಳಿಸ್ತಾನೆ ರಾಮ. ಹನುಮಂತ ಅಲ್ಲಿ ಹೋಗ್ತಾನೆ, ಸೀತೆಗೆ ಈ ಒಳ್ಳೆ ಸುದ್ದಿ ತಗೊಂಡು ಹೋಗ್ತಾನೆ. ಅಲ್ಲಿ ಅವಳನ್ನ ನೋಡಿದ ತಕ್ಷಣ ಅವಳಿಗೇನ್ ಅರ್ಥನೇ ಆಗಲ್ಲ, ಏನ್ ಇವನು ಯಾಕೆ ಬಂದಿದ್ದಾನೆ ಅಂತ. ಆಮೇಲೆ ಅವನ್ ಸುದ್ದಿ ಹೇಳ್ತಾನೆ, ಹನುಮಂತ ಹೇಳ್ತಾನೆ, ಈ ತರ ರಾವಣ ಸಂಹಾರ ಆಯ್ತು, ರಾಮ ಲಕ್ಷ್ಮಣ ಸುಗ್ರೀವ ಎಲ್ರೂ ಬಂದಿದ್ದಾರೆ, ಎಲ್ರೂ ಚೆನ್ನಾಗಿದ್ದಾರೆ, ನಿಮ್ಮನ್ನ ಬರಕ್ ಹೇಳಿದ್ದಾರೆ ಅಂತ ಅವ್ನ್ ಹೇಳ್ತಾನಲ್ಲ ಹನುಮಂತ. ಆಗ ಅವಳು ತುಂಬಾ ಸಂತೋಷ, ಎಷ್ಟೊಂದು ಖುಷಿ ಆಗುತ್ತೆ ಅಂದ್ರೆ ಮಾತ್ ಬರಲ್ಲ ಅವಳಿಗೆ, ಕಣ್ಣಲ್ಲೆಲ್ಲ ನೀರ್ ತುಂಬಿಕೊಳ್ಳುತ್ತೆ, ಆನಂದ ಬಾಷ್ಪ ಅವಳಿಗೆ ಹರಿಯುತ್ತೆ. ಆಗ ಅವಳು ಕೇಳ್ತಾಳೆ, ಅಯ್ಯೋ ನೀನ್ ಎಷ್ಟು ಒಳ್ಳೆ ಸುದ್ದಿ ತಂದಿದೀಯಲ್ಲ ಹನುಮಂತ, ನಿನಗ್ ಕೊಡಕ್ ನನ್ನ ಹತ್ರ ಏನೂ ಇಲ್ವಲ್ಲ ಅಂತ ಬೇಜಾರ್ ಮಾಡ್ಕೋತಾಳೆ. ಆಗ ಹನುಮಂತ ಹೇಳ್ತಾನೆ, ನೀವು ನನಗೇನು ಕೊಡ್ಬೇಕಾಗಿಲ್ಲ, ನಾನ್ ಈ ಸುದ್ದಿ ಕೊಟ್ಟಿರೋದು ನನಗೊಂದು ಭಾಗ್ಯ, ನಿಮ್ಗ್ ಬಂದು ಈ ವಿಷಯ ಹೇಳಕ್ ಸಿಕ್ತಲ್ಲ ಅಂತ, ನೀವೇನು ನನಗ್ ಕೊಡ್ಬೇಕಾಗಿಲ್ಲ ಅಂತಾನೆ. ಆಮೇಲೆ ಕೇಳ್ತಾನೆ, ಹಂಗೇನೋ ನೀವು ಕೊಡ್ಬೇಕು ಅಂದ್ರೆ ನನ್ಗೊಂದು ಅನುಮತಿ ಕೊಡಿ, ಈ ರಾಕ್ಷಸಿಯರು ಇಷ್ಟು ತಿಂಗಳು ನಿಮ್ಮನ್ನ ಇಷ್ಟೆಲ್ಲ ಚಿತ್ರವಾಗಿ ವಿಚಿತ್ರವಾಗಿ ನಿಮ್ಮನ್ನ ಕಷ್ಟ ಕೊಟ್ಕೊಂಡು ಬಂದಿದಾರಲ್ಲ, ಆ ರಾಕ್ಷಸಿಯರನ್ನ ನಾನ್ ವಧೆ ಮಾಡ್ಬೇಕು. ಅವ್ರು ನಿಮಗೆ ಎಷ್ಟು ಟಾರ್ಚರ್ ಕೊಟ್ರೋ, ನಿಮಗೆ ಎಷ್ಟು ಅವ್ರು ಕಷ್ಟ ಕೊಟ್ರೋ, ಅದೇ ತರ ನಾನ್ ಅವ್ರಿಗೆ ಕಷ್ಟ ಕೊಟ್ಟು ಅವ್ರನ್ನ ಸಾಯಿಸ್ಬೇಕು. ಈ ಅನುಮತಿ ನನಗ್ ಕೊಡಿ, ನಿಮ್ ಪರ್ಮಿಷನ್ ಕೊಡಿ, ನಾನು ಅವ್ರನ್ನೆಲ್ಲ ಸಾಯಿಸ್ ಹಾಕ್ತೀನಿ ಅಂತ ಹೇಳ್ತಾನೆ. ಆಗ ಸೀತೆ ಹೇಳ್ತಾಳೆ ಅವನ್ಗೆ, ಈ ತರ ಹೇಳ್ಬೇಡ ಹನುಮಂತ, ಮಾಡ್ಬಾರ್ದು ಆ ತರ ಅಂತ ಹೇಳ್ಬಿಟ್ಟು, ಪಾಪಾನಾಂ ವಾ ಶುಭಾನಾಂ ವಾ ಪದಾರ್ಹಾಣಾಂ ಪ್ಲವಂಗಮ ಕಾರ್ಯಂ ಕರುಣಮಾರ್ಯೇಣ ನ ಕಶ್ಚಿನ್ನಾಪರಾಧ್ಯತಿ. ಅವಳೇನ್ ಹೇಳ್ತಾಳೆ ಅಂದ್ರೆ, ಯಾರು ಈ ಜಗತ್ತಲ್ಲಿ ಪಾಪ ಮಾಡದೇ ಇರೋರಿದ್ದಾರೆ, ಎಲ್ರೂ ಏನಾದ್ರೂ ವಿಧದಲ್ಲಿ ಒಂದು ತಪ್ಪು ಮಾಡೇ ಮಾಡಿರ್ತಾರೆ, ಏನಾದ್ರೂ ಒಂದು ಅಪರಾಧ ಅವರಿಂದ ಆಗಿರುತ್ತೆ. ಸೊ ಯಾರೊಬ್ರು ಒಳ್ಳೆ ವ್ಯಕ್ತಿನೋ ಕೆಟ್ಟವರೋ, ಪಾಪ ಮಾಡಿರೋರೋ ಪುಣ್ಯವಂತರೋ, ಯಾವ ವ್ಯಕ್ತಿಗೂನು ಯಾರೊಬ್ಬ ನಿಜವಾದ ಮಹಾತ್ಮ ಆಗಿದಾನಲ್ಲ ಅವನು ಎಲ್ರಿಗೂ ಒಂದು ಕರುಣೆಯನ್ನ ತೋರ್ಸ್ಬೇಕು, ಅದೇ ಒಳ್ಳೇದು. ನೀನ್ ಕೋತಿಯೇ ಅಂತಾಳೆ, ಪ್ಲವಂಗಮ ಅಂತ, ನೀ ವಾನರ ಹನುಮಂತ ಅಂತ ಕರಿತಾಳೆ ಅವನ್ನ. ಈ ತರ ನೀನ್ ಯಾಕೆ ನಿನ್ ವಾನರ ಬುದ್ಧಿ ತೋರಿಸ್ತಾ ಇದೀಯಾ, ಯಾಕೆ ಈ ಕಪಿ ಬುದ್ಧಿ ತೋರಿಸ್ತಾ ಇದೀಯಾ, ಈ ತರ ಮಾಡ್ಬಾರ್ದು, ಯಾರನ್ನೂ ನಾವು ಕಷ್ಟ ಕೊಡಕೂಡ್ದು. ಅವ್ರಿಗೇನು ಈಗ ಇಷ್ಟು ದಿನ ಅವರು ರಾವಣನ ದಾಸಿಯರಾಗಿದ್ರು. ಸೊ ರಾವಣ ಹೇಳಿದ್ದನ್ನ ಅವ್ರು ನಡ್ಸ್ಕೊಂಡು ಹೋದ್ರು. ಅವ್ರಿಗೇನ್ ನನ್ ಮೇಲ್ ದ್ವೇಷ ಇಲ್ಲ. ರಾವಣ ಹೇಳ್ದ, ರಾಜ ಹೇಳ್ತಾನೆ, ಅವ್ರು ಪಾಲನೆ ಮಾಡುದು ಅಷ್ಟೇ ತಾನೇ ಅವ್ರ ಕರ್ತವ್ಯ, ಅವ್ರು ಅದನ್ನ ಮಾಡ್ತಾ ಇದ್ರು. ಈಗ ವಿಭೀಷಣ ರಾಜ ಆಗಿದ್ದಾನೆ. ಈಗ ವಿಭೀಷಣ ಅವ್ರನ್ನ ಸೀತೆಗೆ ಅಲಂಕಾರ ಮಾಡಿ ಅಂತ ಹೇಳಿದ್ರೆ ಅವರೇ ಮಾಡ್ತಾರೆ. ಅವ್ರದ್ದೇನ್ ಅದ್ರಲ್ಲಿ ತಪ್ಪಿಲ್ವಲ್ಲ, ಅವ್ರು ಕೇವಲ ರಾಜ ಏನ್ ಆಜ್ಞೆ ಮಾಡಿದಾನೆ ಅದನ್ನ ಪಾಲನೆ ಮಾಡ್ತಾ ಬಂದಿದ್ದಾರೆ. ಅವ್ರನ್ನ ಯಾವ ತರಾನು ನಿನ್ ಕಷ್ಟ ಕೊಡ್ಬಾರ್ದು, ನಾನ್ ನಿನ್ಗ ಅನುಮತಿ ಕೊಡಲ್ಲ ಅಂತ ಸೀತೆ ಹೇಳ್ತಾಳೆ. ಆಮೇಲೆ ಸೀತೆ ಹನುಮಂತನ್ ಒಂದ್ ಕತೆ ಹೇಳ್ತಾಳೆ. ಏನಪ್ಪಾ ಅಂದ್ರೆ, ಒಂದ್ಸರಿ ಕಾಡಲ್ಲಿ ಈ ಒಂದು ಹುಲಿ ಒಬ್ಬ ಮನುಷ್ಯನನ್ನ ಅಟ್ಟಿಸ್ಕೊಂಡು ಹೋಯ್ತು. ಆ ಮನುಷ್ಯ ಕಷ್ಟಪಟ್ಟು ಜೀವ ಕಾಪಾಡ್ಕೋಬೇಕು ಅಂತ ಎಲ್ಲೋ ಒಂದ್ ಕಡೆ ಮರದ ಮೇಲೆ ಹತ್ತಿ ಕೂತ್ಕೊಳ್ತಾನೆ. ಅಲ್ಲಿ ಒಂದು ಕಪಿ ಕೂತಿರುತ್ತೆ, ಅಲ್ಲೊಂದ್ ಕೋತಿ ಕೂತಿರುತ್ತೆ ಆ ಮರದ ಮೇಲೆ. ಈ ಮನುಷ್ಯ ಅಲ್ಲಿ ಹತ್ಕೊಂಡ್ ಬಂದ್ನಲ್ಲ, ಆಗ ಅದು ಆಶ್ವಾಸನೆ ಕೊಡುತ್ತೆ, ನೀನ್ ನನ್ ಮನೆಗ್ ಬಂದಿದ್ಯಾ, ನೀನ್ ನನಗ್ ಅತಿಥಿಯಾಗಿ ಬಂದಿದ್ಯಾ, ನೀನ್ ಏನ್ ಯೋಚನೆ ಮಾಡ್ಬೇಡ, ನಾನ್ ನಿನ್ನನ್ ಕಾಪಾಡ್ತೀನಿ, ನೀನ್ ಎಷ್ಟೊತ್ ಬೇಕೋ ಇಲ್ಲಿ ಕೂತ್ಕೋ ಈ ಮರದ ಮೇಲೆ, ಇದ್ ನನ್ ಮನೆ, ನೀ ಇಲ್ಲಿ ಕೂತಿರು, ಆ ಹುಲಿ ನಿನ್ಗೇನು ಮಾಡಕ್ಕಾಗಲ್ಲ, ನಾನ್ ನೋಡ್ಕೋತೀನಿ ಅಂತ ಅದು ಆಶ್ವಾಸನೆ ಕೊಡುತ್ತೆ. ಸರಿ, ಸಾಯಂಕಾಲ ಆಯ್ತು. ಈ ಮನುಷ್ಯನ್ ಪಾಪ ನಿದ್ದೆ ಬರ್ತಾ ಇದೆ. ಆಗ ಕೋತಿ ಹೇಳುತ್ತೆ, ನೀನ್ ಮಲ್ಕೋ ಇವಾಗ, ನಾನ್ ನೋಡ್ಕೋತೀನಿ, ನೀ ಈ ಜಾಗದಲ್ಲಿ ಮಲ್ಕೋ ಅಂತ ಅದಕ್ಕೊಂದ್ ಕರೆಕ್ಟಾಗಿ ಒಂದ್ ಜಾಗ ಕೊಟ್ಬಿಟ್ಟು ಆ ಮನುಷ್ಯನ್ಗೆ, ನಾನ್ ಎಚ್ಚರವಾಗಿರ್ತೀನಿ, ನೀನ್ ಮಲ್ಕೋ ನಿಶ್ಚಿಂತೆಯಾಗಿ ಅಂತ ಹೇಳುತ್ತೆ. ಆಗ ಆ ಮನುಷ್ಯ ಮಲ್ಗ್ದಾಗ ಈ ಹುಲಿ ಅಲ್ಲಿ ಕೆಳಗ್ ಕೂತಿರುತ್ತೆ ಕಾಯ್ಕೊಂಡು. ಅದು ಈ ಕೋತಿ ಹತ್ರ ಮಾತಾಡುತ್ತೆ. ಅದೇನ್ ಹೇಳುತ್ತೆ ಅಂದ್ರೆ, ನೋಡು, ಅವನ್ಗೂ ನಿನ್ಗೂ ಏನ್ ಸಂಬಂಧ ಇದೆ, ನೀನ್ ಯಾಕೆ ಅವನನ್ನ ಕಾಪಾಡ್ತೀನಿ ಅಂತ ಮಾತ್ ಕೊಟ್ಟಿದ್ಯಾ, ತಳ್ಬಿಡು ಅವನ್ ಕೆಳಗೆ, ನನ್ನನ್ ತಳ್ಬಿಟ್ರೆ ನಾನು ಅವನನ್ನ ತಿನ್ಬಿಟ್ಟು ನಾನು ಹೋಗ್ಬಿಡ್ತೀನಿ, ನನಗ್ ನಿನ್ನ ಹತ್ರ ಏನೋ ದ್ವೇಷ ಇಲ್ಲ, ಅವನನ್ನ ತಳ್ಬಿಡು ಕೆಳಗೆ, ನಾನು ತಿನ್ಕೊಂಡು ನಾನು ಹೋಗ್ಬಿಡ್ತೀನಿ ಅಂತ ಹೇಳುತ್ತೆ. ನಾವ್ ಹೆಂಗು ಪ್ರಾಣಿಗಳು ಅಲ್ವಾ, ಕಾಡಲ್ಲಿರೋ ಪ್ರಾಣಿಗಳು, ನಾವು ಒಬ್ಬೊಬ್ರಿಗೆ ಸಹಾಯ ಮಾಡ್ಬೇಕು ಅಂತ ಹೇಳುತ್ತೆ ಹುಲಿ. ಆಗ ಕೋತಿ ಕೇಳಲ್ಲ, ಇಲ್ಲ ಏನೇ ಆಗ್ಲಿ ಅವ್ನ್ ನನ್ನನ್ ಹುಡ್ಕೊಂಡು ನನ್ ಮನೆಗ್ ಬಂದಿದ್ದಾನೆ, ನನ್ನ ಅತಿಥಿ ಅವನು, ನಾನು ಅವನನ್ನ ಬಿಟ್ಕೊಡಲ್ಲ ಅಂತ ಅದು ಹೇಳುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ಏನಾಗುತ್ತೆ, ಈ ಮನುಷ್ಯ ಅವನಿಗೆ ಎಚ್ಚರ ಆಗುತ್ತೆ. ಆ ಕೋತಿಗ್ ಪಾಪ ಸುಸ್ತಾಗಿರುತ್ತೆ. ಆಗ ಆ ಮನುಷ್ಯ ಹೇಳ್ತಾನೆ, ಸರಿ ನೀನ್ ಮಲ್ಕೋ ಇವಾಗ, ನಾನ್ ಎಚ್ಚರವಾಗಿರ್ತೀನಿ, ನೀನ್ ಇವಾಗ ನಿದ್ದೆ ಮಾಡು ಅಂತ ಹೇಳ್ತಾನೆ. ಸರಿ, ಆ ಕೋತಿ ಪಾಪ ನಿದ್ದೆ ಮಾಡುತ್ತೆ. ಆವಾಗ ಈ ಮನುಷ್ಯ ಕೂತಿರ್ತಾನಲ್ಲ, ಆ ಹುಲಿ ಏನ್ ಮಾಡುತ್ತೆ, ಈಗ ಆ ಮನುಷ್ಯನನ್ನ ಮಾತಾಡ್ಸುತ್ತೆ. ಆಗ ಅದೇನ್ ಹೇಳುತ್ತೆ, ನೋಡು ನನಗೆ ಹೊಟ್ಟೆ ಹಸ್ದಿದೆ, ನನಗಿವಾಗ ನಿನ್ನನ್ ತಿಂದ್ರು ಅಷ್ಟೇ, ಆ ಕೋತಿನ್ ತಿಂದ್ರು ಅಷ್ಟೇ, ನನಗೆ ಹೊಟ್ಟೆ ಹಸುವಿಗೆ ಯಾರನ್ನಾದ್ರೂ ಒಬ್ರನ್ನ ನಾನು ತಿನ್ಬೇಕು, ನೀ ಒಂದ್ ಕೆಲ್ಸ ಮಾಡು, ಆ ಕಪಿನ ಆ ಕೋತಿನ ಕೆಳಗ್ ಹಾಕ್ಬಿಡು, ಅವನನ್ನ ತಳ್ಬಿಡು ಕೆಳಗೆ, ನಾನು ಆ ಕೋತಿನ ತಿನ್ಕೊಂಡ್ ನಾನು ಹೋಗ್ಬಿಡ್ತೀನಿ, ನೀನ್ ಬಚಾವಾಗ್ತೀಯ, ನೀನ್ ಹೋಗ್ಬೋದು ನಿನ್ ಮನೆಗೆ ಅಂತ ಹೇಳುತ್ತೆ ಹುಲಿ. ಆಗ ಈ ಮನುಷ್ಯ ಹೇಗೆ ಯಾವ ರೀತಿಯಲ್ಲಿ ಈ ಮನುಷ್ಯರಲ್ಲಿ ಒಂದು ಸ್ವಾರ್ಥ ಭಾವ ಇರುತ್ತೆ ಅಂತ ತೋರ್ಸ್ಕೊಂಡು ಅವನೇನ್ ಮಾಡ್ತಾನೆ, ಓ ಈ ಕೋತಿನ್ ಕೊಟ್ಬಿಟ್ರೆ ನಾನ್ ನೆಮ್ಮದಿಗಿರ್ಬೋದಲ್ಲ, ನನಗೆ ರಕ್ಷಣೆ ಆಗತ್ತೆ, ನನ್ನನ್ ತಿನ್ನಲ್ಲ ಅವಾಗ ಹುಲಿ ಅಂತ ಹೇಳಿ ಅವನೇನ್ ಮಾಡ್ತಾನೆ, ಆ ಹುಲಿ ಹೇಳ್ದಂಗೆ ಆ ಕೋತಿ ಮಲ್ಗಿರೋ ಆ ಕೋತಿನ ತಳ್ಬಿಡ್ತಾನೆ ಮರದಿಂದ. ಆಗ ಆ ಕೋತಿ ಬೀಳ್ತಾ ಇರೋ ಹಂಗೆ ಅದಕ್ಕೆ ಎಚ್ಚರ ಆಗ್ಬಿಟ್ಟು ಅದಕ್ಕೆ ಅರ್ಥ ಆಗ್ಬಿಡುತ್ತೆ ಏನಾಯ್ತು ಅಂತ. ಅದ್ ಎಲ್ಲೋ ಒಂದ್ ಕಡೆ ಆ ಮರದಲ್ಲಿ ಹಿಡ್ಕೊಂಡ್ಬಿಟ್ಟು ಅದ್ ತನ್ನನ್ ತಾನ್ ಕಾಪಾಡ್ಕೊಳ್ಳುತ್ತೆ, ಮತ್ತೆ ಮೇಲೆ ಹತ್ತಿ ಹೋಗುತ್ತೆ. ಆಗ ಆ ಹುಲಿ ಇನ್ನೊಂದ್ಸರಿ ಆ ಕೋತಿಗೆ ಹೇಳುತ್ತೆ, ನೋಡು ನೀನು ಅವನನ್ನ ಬಿಟ್ಕೊಡಕ್ ರೆಡಿ ಇರ್ಲಿಲ್ಲ, ಆದ್ರೆ ಅವ್ನ್ ನೋಡು ಎಷ್ಟು ಸ್ವಾರ್ಥಿ ಅಂದ್ರೆ ಅವ್ನ್ ನಿನ್ ಬಿಟ್ಕೊಡಕ್ ರೆಡಿ ಇದ್ದ. ಇವಾಗ ನಿಂಗೆ ಅರ್ಥ ಆಯ್ತಲ್ಲ ಅವನ್ ಸ್ವಭಾವ ಹೇಗೆ ಅಂತ, ಅವ್ನ್ ಎಷ್ಟು ದುಷ್ಟ ಅಂತ ನಿಂಗೆ ಗೊತ್ತಾಯ್ತಲ್ಲ, ಈಗಾದ್ರೂ ಅವನನ್ನ ತಳ್ಕೊಟ್ಬಿಡು, ತಳ್ಬಿಡು ಕೆಳಗೆ, ನಾನು ಅವನನ್ನ ತಿನ್ಕೊಂಡು ಹೋಗ್ತೀನಿ ಅಂತ. ಆಗ ಮತ್ತೆ ಆ ಕೋತಿ ಹೇಳುತ್ತೆ, ಇಲ್ಲ, ಅವನ್ ಏನೇ ಆಗ್ಲಿ, ಅವನ್ ಸ್ವಭಾವ ಹೆಂಗಾದ್ರೂ ಇರ್ಲಿ, ಅವನ್ ಯಾವ ರೀತಿ ಎಷ್ಟು ದುಷ್ಟವಾಗೂ ಇರ್ಲಿ, ಅವನ್ ಎಷ್ಟು ಸ್ವಾರ್ಥಿಯಾಗೂ ಇರ್ಲಿ, ನಾನಾದ್ರೆ ಆ ತರ ಇರಕ್ ಸಾಧ್ಯ ಇಲ್ಲ. ಅವ್ನ್ ನನ್ ಮನೆಗ್ ಬಂದಿದ್ದಾನೆ, ಅವ್ನ್ ನನ್ನ ಅತಿಥಿ, ನಾನ್ ಅವನನ್ನ ಬಿಟ್ಕೊಡಲ್ಲ. ಅವ್ನ್ ನನಗ್ ಶರಣಾಗ್ ಬಂದಿದ್ರೆ ನಾನು ಅವನನ್ನ ಖಂಡಿತ ಬಿಟ್ಕೊಡಲ್ಲ ಅಂತ ಕೋತಿ ಹೇಳ್ಬಿಟ್ಟು ಅದು ಮನುಷ್ಯನ್ನ ತಳ್ಳಲ್ಲ. ಆಲ್ದೋ ಆ ಮನುಷ್ಯ ತನಗ್ ತನ್ನನ್ ತಳ್ಳಿ ಕಾಪಾಡ್ಕೊಳಕ್ ನೋಡಿದ್ನಲ್ಲ, ಆದ್ರೂ ಈ ಕೋತಿ ಮನುಷ್ಯನನ್ನ ತಳ್ಳಿ ಆ ಹುಲಿ ಕೊಡಕ್ಕೆ ಒಪ್ಕೊಳಲ್ಲ. ಈ ಕಥೆ ಸೀತೆ ಹೇಳ್ತಾಳೆ ಹನುಮಂತನಿಗೆ. ಹೇಳ್ಬಿಟ್ಟು, ನೋಡು ಹನುಮಂತ, ನೀನು ಆ ಕೋತಿ ತರ ತಾನೆ, ನಿನಗೂ ಅದೇ ಭಾವ ಇರ್ಬೇಕಲ್ವಾ? ಯಾರನ್ನಾದ್ರೂ ನಾವು ಕಷ್ಟ, ಅವ್ರ ಏನೇ ತಪ್ಪು ಮಾಡಿದ್ರು ಅವರನ್ನ ನಾವು ಬಿಟ್ಕೊಡ್ಬಾರ್ದು, ನಾವು ಅವ್ರ ಮೇಲೆ ಕರುಣೆ ತೋರ್ಸ್ಬೇಕು ಅಂತ ಹೇಳ್ತಾಳೆ. ಆ ಕೋತಿನೇ, ಒಂದ್ ಪ್ರಾಣಿನೇ ಅಷ್ಟೆಲ್ಲ ಕರುಣೆ ತೋರ್ಸಕ್ಕಾಗತ್ತೆ ಅಂದ್ಮೇಲೆ ಮನುಷ್ಯರಾಗಿ ನಾನ್ ಹೇಗೆ ಈ ತರ ಇರಕ್ ಸಾಧ್ಯ, ನಾನ್ ಹೆಂಗ್ ನಿನಗೆ ಅನುಮತಿ ಕೊಡಕ್ ಸಾಧ್ಯ ಆ ರಾಕ್ಷಸಿರನ್ನ ವಧ ಮಾಡುವಂತ ಅಂತ ಕೇಳ್ತಾಳೆ ಸೀತೆ. ಆಗ ಹನುಮಂತನಿಗೆ ಅರ್ಥ ಆಗುತ್ತೆ, ಓ ಸೀತೆ ಏನ್ ಹೇಳ್ತಾ ಇದ್ದಾಳೆ ಅಂತ. ಸೊ ಇಷ್ಟು ವಿಷಯ ನಾವು ಕತೆ ಇಲ್ಲಿಗೆ ನಿಲ್ಸ್ಕೊಳ್ಳೋಣ. ನಾಳೆ ನಾವು ಮುಂದೆ ನೋಡೋಣ ಏನಾಗತ್ತೆ ಅಂತ. ಅಗ್ನಿ ಪರೀಕ್ಷೆ ನಡೆಯುತ್ತೆ, ಅದೆಲ್ಲ ವಿಷಯ ನಾಳೆ ನೋಡೋಣ. ಇವತ್ತಿಗೆ ಈ ರಾಮನ ಪ್ರಭಾವ ಎಷ್ಟಿದೆ ನೋಡಿ, ಇದು ನಮ್ಗೆ ಅರ್ಥ ಆಗುತ್ತೆ. ಯಾರೆಲ್ಲ ರಾಮನಿಗೆ ವಿರೋಧ ಮಾಡ್ಬೇಕಿತ್ತು ಅವರೆಲ್ಲ ಕಡೆಗೆ ರಾಮನ ಸ್ತುತಿ ಮಾಡಿದ್ದಾರೆ. ಮಾರೀಚನ್ನ ನಾವು ನೋಡಿದ್ವಿ, ಅವನು ಯಾವ ರೀತಿ ಇವನು ರಾಮೋ ವಿಗ್ರಹವಾನ್ ಧರ್ಮ ಅಂತ ಅವನು ಹೇಳಿದ್ದ. ತಾರೆ ಒಂದು ಸ್ತುತಿ ಮಾಡಿದ್ಲು, ಅಪ್ರಮೇಯ ನೀನು ಸನಾತನ ಅಂತ. ಶೂರ್ಪಣಕೆ ತರುಣವು ರೂಪ ಸಂಪನ್ನವು ಅಂತ ಅವಳು ಒಂದಷ್ಟು ಸ್ತುತಿ ಮಾಡಿದ್ಲು. ಈಗ ಮಂಡೋದರಿ ಹೇಳ್ತಾ ಇದ್ದಾಳೆ, ನೀನು ಶಂಖಚಕ್ರ ಗದಾಧಾರಿ ಅಂತ ಮಂಡೋದರಿ ಹೇಳ್ತಾ ಇದ್ದಾಳೆ. ಸೊ ಈ ತರ ಎಲ್ರಿಗೂ ರಾಮನ ಪ್ರಭಾವ ಎಷ್ಟಿದೆ ಅಂದ್ರೆ, ಯಾರೊಬ್ಬ ವ್ಯಕ್ತಿ ಅವನ ನೋಡಿದ್ರು, ಅವನ್ ಹತ್ರ ಬಂದಾಗ ಒಂದು ವಿರೋಧಿ ಸ್ವಭಾವದಿಂದ ಬಂದ್ರೂ ಕೂಡ ಕಡೆಗೆ ಅವನ ಆಕರ್ಷಣ ಎಷ್ಟಿದೆ, ಅವನ ಗುಣಗಳು ಹೇಗಿದೆ, ಅವನ ರೂಪ ಹೇಗಿದೆ ಅಂದ್ರೆ ಅವನ ಸ್ತುತಿ ಮಾಡಿನೇ ಅವರು ನಿಲ್ಸ್ಬಿಡೋದು. ಅಲ್ಲಿಗೆ ಅವರು ಎಲ್ರು ಬಂದ್ ನಿಂತ್ಕೋತಾರೆ. ಆಮೇಲೆ ಈ ಮಂಡೋದರಿ ಹೇಳ್ತಾಳೆ, ಇವಾಗ ಅವಳು ರಾವಣನನ್ನ ಹೇಳಿದ್ಲಲ್ಲ, ನಿನ್ ಇಂದ್ರಿಯಗಳು ನಿನ್ ಮೇಲ್ ಜಯಿಸ್ಕೊಂತು, ಅದಕ್ಕೆ ನೀನ್ ಈ ತರ ಬಿದ್ದಿದ್ಯಾ, ಇವಾಗ ಸತ್ತೋಗಿದ್ಯಾ ಅಂತ. ಇನ್ನೊಂದ್ ವಿಷಯ ಅವಳು ಹೇಳ್ತಾಳೆ, ಈಗ ಈ ವಿಭೀಷಣ ಅವನು ಒಳ್ಳೆ ಕಾರ್ಯ ಮಾಡ್ದ, ಅವನ್ ಧರ್ಮದ ದಾರಿಯಲ್ಲಿ ನಡ್ದ, ಅದಕ್ಕೆ ಅವನಿಗೆ ಸುಖ ಸಿಕ್ತು, ಅವನಿಗೆ ಸಂತೋಷ ಆಯ್ತು, ಅವನ್ಗೆ ಒಳ್ಳೇದಾಯ್ತು. ನೀನು ಪಾಪವನ್ನ ಮಾಡ್ದೆ, ಅದಕ್ಕೆ ನಿನಗೆ ಈ ಕೆಟ್ಟ ಒಂದು ಪರಿಸ್ಥಿತಿ ಬಂತು, ನಿನ್ ಜೀವನೇ ಹೋಯ್ತು. ಅಂದ್ರೆ ಮಂಡೋದರಿ ಎಷ್ಟು ಅವಳಿಗೂ ಧರ್ಮ ಅಧರ್ಮದ ವಿಷಯ ಎಷ್ಟು ಗೊತ್ತಿದೆ ಅಂತ ನಮಗೆ ಇಲ್ಲ ಅರ್ಥ ಆಗತ್ತೆ. ರಾಮಾಯಣದಲ್ಲಿ ನಾವು ನೋಡಿದ್ರೆ ಅವಳು ರಾವಣನಿಗೆ ಒಂದಷ್ಟು ಸಲಹೆ ಕೊಟ್ಟಿರ್ತಾಳೆ, ಈ ತರ ಮಾಡ್ಬೇಡ, ಸೀತೆಯ ಮೇಲೆ ಆ ತರ ಕೆಟ್ಟ ಆಸೆ ಇಟ್ಕೋಬೇಡ ಅಂತ ಅವಳು ತುಂಬಾ ವಿಷಯ ಹೇಳಿರ್ತಾಳೆ. ಆದ್ರೆ ರಾವಣ ಕೇಳಿರಲ್ಲ.
ಆದ್ರೆ ಈ ಸಮಯದಲ್ಲಿ ಅವಳು ಹೇಳ್ತಾಳೆ, ಯಾರು ಒಳ್ಳೇದ್ ಮಾಡ್ತಾರೋ ಅವ್ರಿಗೆ ಖಂಡಿತ ಒಂದು ಒಳ್ಳೆ ಒಳ್ಳೆ ಫಲ ಸಿಗುತ್ತೆ, ಯಾರು ಅಧರ್ಮದ ದಾರಿಯಲ್ಲಿ ನಡೀತಾರೋ ಅವ್ರಿಗೆ ಈ ರಾವಣನ್ ತರಾನೇ ಒಂದು ಅಧೋಗತಿನೇ ಸಿಗೋದು ಅಂತ ಹೇಳ್ತಾಳೆ. ಮುಂದೆ ನಾವು ನೋಡಿದ್ವಿ ಈ ಸೀತೆ, ಈ ರಾಕ್ಷಸಿಯರು, ಈಗ ನಿಮ್ಗೆ ನೆನಪಿರ್ಬೋದು, ನಾವು ಆ ಅಶೋಕವನಕ್ಕೆ ಹನುಮಂತ ಬಂದಾಗ ಅಲ್ಲಿ ತ್ರಿಜಟೆ ಅನ್ನೋವಳು ರಾಕ್ಷಸಿ ಅವಳು ಸ್ವಪ್ನ ಹೇಳ್ತಾಳೆ ಅಂತ ಹೇಳಿದ್ನಲ್ಲ, ಅಲ್ಲಿ ನಿಮ್ಗೆ ನೆನಪಿರ್ಬೋದು. ಆ ತ್ರಿಜಟೆ ಏನ್ ಹೇಳ್ತಾಳೆ, ನಾನ್ ಸ್ವಪ್ನದಲ್ಲಿ ನೋಡ್ದೆ ರಾಮ ಲಕ್ಷ್ಮಣ ಅವ್ರು ಬಂದು ಅವರು ಇಲ್ಲಿ ರಾವಣನ ಸೋಲ್ಸ್ಬಿಟ್ಟು ಅವ್ರ ಸೀತೆನ ಕರ್ಕೊಂಡು ಅವ್ರು ಹೋಗ್ತಾರೆ. ರಾವಣ ಅವನು ಯುದ್ಧದಲ್ಲಿ ಸೋತ್ ಹೋಗ್ತಾನೆ, ಅವನ್ ಮೃತ್ಯು ಆಗತ್ತೆ. ಸೊ ಈ ರಾವಣ ಮೃತ್ಯು ಆದ ನಂತರ ನಮ್ಮನ್ ಯಾರು ಕಾಪಾಡಕ್ಕಿರಲ್ಲ, ಆದ್ರೆ ಈ ಸೀತೆನ ನಾವು ಬೇಡ್ಕೊಂಡ್ರೆ ಅವಳು ಖಂಡಿತ ನಮ್ಮನ್ ಕಾಪಾಡ್ತಾಳೆ ಅಂತ ಅವಳು ಅವಾಗ್ಲೇ ಹೇಳಿದ್ಲು ಆ ರಾಕ್ಷಸಿರಿಗೆ. ಆದ್ರೆ ಅಲ್ಲಿ ರಾಮಾಯಣದಲ್ಲಿ ಎಲ್ಲೂ ಉಲ್ಲೇಖ ಇಲ್ಲ ಆ ರಾಕ್ಷಸಿರ್ ಹೋಗಿ ಸೀತೆಗೆ ಶರಣಾಗತಿ ಮಾಡಿದ್ವು, ಅಯ್ಯೋ ನಮ್ಮನ್ ಕ್ಷಮಿಸಿ ನಾವು ಅಂತ ಬೇಡ್ಕೊಂಡ್ರು ಅಂತ ಎಲ್ಲೂ ಉಲ್ಲೇಖ ಇಲ್ಲ. ಅಂದ್ರೆ ಸುಮ್ನೆ ಎಲ್ಲ ರಾಕ್ಷಸಿರು ತ್ರಿಜಟೆ ಹೇಳಿದನ್ ವಿಷಯ ಕೇಳಿಸ್ಕೊಂಡ್ರು ಅಷ್ಟೇ. ಆದ್ರೆ ಅವ್ರು ಯಾವತ್ತೂ ಹೋಗಿ ಸೀತೆ ಹತ್ರ ಕ್ಷಮೆ ಕೇಳಲಿಲ್ಲ, ಇಲ್ಲ ನೀನ್ ನಮ್ಮನ್ ಕಾಪಾಡು ಅಂತ ಅವ್ರು ಕೇಳ್ಕೊಳ್ಳಿಲ್ಲ. ಅವ್ರು ಒಂದ್ ಮಾತ್ ಕೇಳದೆ ಕೂಡ, ಅವ್ರು ಒಂದ್ಸಲಿ ನಮ್ಮನ್ ಕ್ಷಮಿಸು ಅಂತ ಬೇಡ್ಕೊಳ್ದೇ ಇದ್ರೂನು ಈ ಸೀತೆಗೆ ಎಷ್ಟು ಕರುಣೆ ಅಂದ್ರೆ ಅವಳು ಅವರನ್ನ ಕ್ಷಮಿಸ್ಬಿಡ್ತಾಳೆ. ಇಲ್ಲಿ ಆಚಾರ್ಯರು ಹೇಳ್ತಾರೆ, ನಮ್ಗೆ ಈ ಜಗನ್ಮಾತಾ ಸ್ವಭಾವ ಸೀತೆದು ಗೊತ್ತಾಗುತ್ತೆ. ಹೇಗೆ ನಾವು ಹೇಳಿದ್ವಲ್ಲ, ತಾಯಿ ಸ್ಥಾನದಲ್ಲಿರೋವಳು ದೇವಿ ಮಹಾಲಕ್ಷ್ಮಿ ಯಾವಾಗ್ಲೂ ಭಕ್ತರ ಕಡೆಗಿರ್ತಾಳೆ. ಭಕ್ತರ ಕಡೆಗಿರೋದು ಒಂದ್ ವಿಷಯ, ಆದ್ರೆ ಯಾರ ಭಕ್ತಿಯನ್ನೇ ತೋರ್ಸಲ್ವೋ, ಯಾರ್ ಅಪರಾಧ ಮಾಡಿರ್ತಾರೋ ಅಂಥ ವ್ಯಕ್ತಿಗಳನ್ನು ಅವ್ರು ಕೇಳದೇ ಇದ್ರೂ ಕೂಡ ಅವರು ಕ್ಷಮಿಸಕ್ಕೆ ಸೀತೆ ಸದಾಕಾಲ ದೇವಿ ರೆಡಿಯಾಗಿರ್ತಾರೆ. ಈಗ ನಾವು ಅವತ್ ನೋಡಿದ್ವಿ ರಾಮನ ಚರಮ ಶ್ಲೋಕ. ರಾಮ ಏನ್ ಹೇಳ್ತಾರೆ, ಒಂದು ಬಾರಿ ಯಾರಾದ್ರೂ ಬಂದ್ ನನ್ ಕಾಲಿಗೆ ಬಿದ್ರೆ, ನನ್ ಶರಣ ಬಂದ್ರೆ ನಾನು ಅವ್ರನ್ನ ಸ್ವೀಕಾರ ಮಾಡ್ತೀನಿ ಅಂತ ರಾಮ ಹೇಳಿದ್ದ. ಆಮೇಲೆ ನಾವು ಕೃಷ್ಣ ಚರಮ ಶ್ಲೋಕ ನೋಡಿದ್ವಿ, ವರಾಹ ಚರಮ ಶ್ಲೋಕ ನೋಡಿದ್ವಿ. ಅಲ್ಲಿ ಎಲ್ಲಾ ಕಡೆ ಏನಿದೆ, ಈ ವ್ಯಕ್ತಿ ಹೋಗಿ ಭಗವಂತನ ಕಾಲಿಗೆ ಬಿದ್ದು ನನ್ನನ್ ಕ್ಷಮಿಸು, ನನ್ನನ್ ಕಾಪಾಡು ಅಂತ ಕೇಳ್ಕೋಬೇಕು, ಆಗ ಭಗವಂತ ಕಾಪಾಡ್ತಾನೆ. ಆದ್ರೆ ಸೀತೆ ದೇವಿ ಇಲ್ಲಿ ಮಹಾಲಕ್ಷ್ಮಿ ಎಷ್ಟು ಕರುಣಾಮಯಿ ಅಂದ್ರೆ ಅವ್ರು ಕೇಳಲೇ ಇಲ್ಲ ರಾಕ್ಷಸಿರು, ಆದ್ರೂ ಅವ್ರಿಗೆ ಅವಳು ರಕ್ಷಣೆ ಮಾಡಿದ್ಲು. ಸೊ ಅದಕ್ಕೆ ಆಚಾರ್ಯರು ಹೇಳೋದು ಯಾವಾಗ್ಲೂ ನಾವು ದೇವಿಯ ಪಕ್ಷದಲ್ಲಿ ಇರ್ಬೇಕು. ನಾವು ದೇವಿ ಕಡೆಯಿಂದ ಮುಂದೆ ಹೋದ್ರೆ ಅವಳು ನಮ್ಮನ್ನ ಅಲ್ಲಿ ಭಗವಂತನ ಹತ್ರ ರೆಕಮೆಂಡೇಶನ್ ಮಾಡ್ತಾಳೆ. ನಾವು ಎಷ್ಟು ತಪ್ಪು ಮಾಡಿದ್ರು ಭಗವಂತ ಅದನ್ನೆಲ್ಲ ಗಮನಿಸ್ಕೊಳ್ದೆ ನಮಗ ಅವ್ರ ಆಶೀರ್ವಾದ ಕೊಡೋ ತರ ಅವಳು ಮಾಡಿಸ್ತಾಳೆ. ಅದು ಇಲ್ಲಿ ಈ ರಾಕ್ಷಸೀರ ಒಂದು ಘಟನೆಯಲ್ಲಿ ಸೀತೆ ತೋರಿಸಿದ್ದಾಳೆ. ಅದಕ್ಕೆ ಈ ಶ್ಲೋಕ ನಾವು ಹೇಳಿದ್ವಲ್ಲ, ಅದನ್ನ ಆಚಾರ್ಯರು ಸೀತೆಯ ಚರಮ ಶ್ಲೋಕ ಅಂತ ಹೇಳ್ತಾಳೆ ಬಹಳಷ್ಟು ಸರಿ.
ಎಲ್ಲಾ ಕಡೆ ನಾವು ನೋಡಿದ್ದು ರಾಮ ಚರಮ ಶ್ಲೋಕ, ಕೃಷ್ಣ ಚರಮ ಶ್ಲೋಕ, ವರಾಹ ಚರಮ ಶ್ಲೋಕ ನೋಡಿದ್ವಿ. ಆದ್ರೆ ಈ ಶ್ಲೋಕವನ್ನ ಪಾಪಾನಾಂ ವಾ ಶುಭಾನಾಂ ವಾ ವದಾರ್ಹಾಣಾಂ ಪ್ಲವಂಗಮ ಕಾರ್ಯಂ ಕರುಣಮಾರ್ಯೇಣ ನ ಕಶ್ಚಿನ್ನಾಪರಾಧ್ಯತಿ ಅಂತ ಸೀತೆ ಹೇಳ್ತಾಳಲ್ಲ, ಇದನ್ನ ಸೀತೆಯ ಚರಮ ಶ್ಲೋಕ, ದೇವಿಯ ಚರಮ ಶ್ಲೋಕ ಅಂತ ಆಚಾರ್ಯರು ಹೇಳ್ತಾರೆ. ಸೊ ಯಾವಾಗ್ಲೂ ನಾವು ದೇವಿಯ ಪಕ್ಷದಲ್ಲಿ ಇರೋದಕ್ಕೆ ನಾವು ಪ್ರಯತ್ನ ಮಾಡ್ಬೇಕು. ಆದಷ್ಟು ನಾವು ದೇವಸ್ಥಾನಕ್ಕೆ ಹೋದಾಗ್ಲೂ ಹೇಳ್ತಾರೆ, ಮೊದಲನೇದಾಗಿ ನಾವು ಅಲ್ಲಿ ಯಾರ ಆಚಾರ್ಯರು, ಆಳ್ವಾರರು, ಅವ್ರದ್ದು ಏನ್ ಸನ್ನಿಧಿಗಳಿದೆಯಲ್ಲ ಅಲ್ಲಿ ಹೋಗ್ಬೇಕು. ಸೊ ಭಕ್ತರ ಹತ್ರ ನಾವು ಹೋದಾಗ ಭಗವಂತನಿಗೆ ಸಂತೋಷ ಆಗುತ್ತೆ. ಎರಡನೇದಾಗಿ ನಾವು ದೇವಿ ಹತ್ರ ಹೋಗ್ಬೇಕು. ಅವಳು ನಮ್ಮ ಮೇಲೆ ಕೃಪಾ ಕಟಾಕ್ಷ ಮಾಡಿ ನಮ್ಮನ್ನ ಶುದ್ಧಪಡಿಸಿ ಆಮೇಲೆ ನಾವು ಭಗವಂತನ ಮುಂದೆ ಹೋಗಿ ನಿಂತ್ಕೊಂಡಾಗ ಅವಳು ಅಲ್ಲಿ ರೆಕಮೆಂಡ್ ಮಾಡಿರ್ತಾಳೆ ನಮ್ಮ ಪರವಾಗಿ. ಸೊ ಭಗವಂತ ನಮ್ಮ ಮೇಲೆ ಕಣ್ಣು ಅವನ್ ಬಿಟ್ಟಾಗ ಕರೆಕ್ಟಾಗಿ ಖಂಡಿತವಾಗಿ ನಮ್ಗೆ ಆಶೀರ್ವಾದ ಆಗೋ ತರಾನೇ ಮಾಡ್ತಾನೆ. ನಮ್ಮ ಪಾಪಗಳನ್ನ, ನಮ್ಮ ದೋಷಗಳನ್ನ ಅವ್ನು ನೋಡಲ್ಲ. ಇದಕ್ ನಾವು ದೇವಿ ಕಡೆಯಿಂದ ನಾವು ಹೋಗ್ಬೇಕು ಅಂತ ಆಚಾರ್ಯರು ಹೇಳ್ತಾರೆ. ಆಮೇಲೆ ಈ ಸೀತೆ ಹೇಳಿದ್ಲಲ್ಲ ಒಂದ್ ಮಾತು, ಎಲ್ರೂ ತಪ್ಪು ಮಾಡ್ತಾರೆ, ತಪ್ಪು ಮಾಡದೇ ಇರೋರು ಯಾರು ಅಂತ ಕೇಳ್ತಾಳಲ್ಲ. ಆಗ ಇಲ್ಲಿ ಒಂದು ತುಂಬಾ ಸುಂದರವಾದ ವಿಷಯ ಆಚಾರ್ಯರು ಹೇಳ್ತಾರೆ. ಸರಿ, ಹನುಮಂತ ಕೇಳ್ತಾನೆ, ಎಲ್ರೂ ತಪ್ಪು ಮಾಡಿದ್ದಾರೆ ಅಂದ್ರೆ ನೀವೇನ್ ತಪ್ಪು ಮಾಡಿದ್ರಿ ಅಂತ ಕೇಳ್ತಾನೆ. ಆಗ ಸೀತೆ ಹೇಳ್ತಾಳೆ, ರಾಮ ನನ್ ಜೊತೆನೇ ಇದ್ದ, ಆ ನನ್ನ ಪತಿ ನನ್ನ ಹತ್ರ ಇದ್ದಾಗ, ರಾಮ ನನ್ ಜೊತೆ ಇದ್ದಾಗ ನಾನ್ ಯಾಕೆ ಇನ್ನೊಂದ್ ವಿಷಯಕ್ಕೆ ಆಸೆ ಪಟ್ಟೆ? ಆ ಜಿಂಕೆ ಅಲ್ಲಿ ಬಂದಾಗ ಅದನ್ನ ನಾನ್ ನೋಡ್ಬಿಟ್ಟು ನಾನ್ ಮೋಹಿತವಾಗ್ಬಿಟ್ನಲ್ಲ, ಆ ಜಿಂಕೆ ಮೇಲೆ ಆಸೆ ಪಟ್ನಲ್ಲ. ರಾಮ ಇದ್ರೂನು ರಾಮನ್ ವಿಷಯ ಬಿಟ್ಬಿಟ್ಟು ಆ ಜಿಂಕೆಯಲ್ಲಿ ನನ್ನ ಆಸೆ ಹೋಯ್ತಲ್ಲ, ಅದ್ ನಾನ್ ಮಾಡಿದ ತಪ್ಪು. ಎರಡನೇದಾಗಿ, ಲಕ್ಷ್ಮಣ ಯಾವಾಗ ರಾಮನ್ ಹುಡ್ಕೊಂಡ್ ನಾನು ಹೋಗಲ್ಲ, ರಾಮನಿಗೇನು ಆಗಿರಲ್ಲ ಅಂತ ನನಗೆ ಹೇಳಕ್ ನೋಡ್ದ, ಆಗ ನಾನು ತುಂಬಾ ಕಠೋರವಾಗಿ ಲಕ್ಷ್ಮಣನ ಹತ್ರ ಮಾತಾಡ್ದೆ, ತುಂಬಾ ಅವನಿಗೆ ಬೇಜಾರಾಗೋ ತರ ಏನೇನೋ ಕೋಪದಲ್ಲಿ ನಾನು ಕ್ರೂರವಾಗಿ ಮಾತಾಡ್ಬಿಟ್ಟೆ ಅವನ ಹತ್ರ. ಅದ್ ನಾನ್ ಮಾಡಿದ ಎರಡನೇ ತಪ್ಪು, ಅದ್ ನನ್ ತಪ್ಪು ಅಂತ. ಸರಿ, ರಾಮನ್ಗೆ ಏನ್ ತಪ್ಪು ಅಂತಾನೆ ಹನುಮಂತ. ರಾಮ ಏನ್ ಮಾಡ್ದ, ಲಕ್ಷ್ಮಣ ಅವನಿಗೆ ಹೇಳಿದ್ದ, ಇದು ಮಾಯಾಮೃಗ, ಇದು ನಿಜವಾದ ಜಿಂಕೆ ಅಲ್ಲ, ಇದು ಮಾಯಾವಿ, ಇದು ಮಾರೀಚ ಅಂತ ಲಕ್ಷ್ಮಣ ಹೇಳಿದ್ದ. ಆದ್ರೆ ರಾಮ ಅದನ್ನ ಕೇಳಿಸ್ಕೊಳ್ಳಿಲ್ವಲ್ಲ, ಆ ಜಿಂಕೆ ಹಿಂದೆ ಹಿಡಿತೀನಿ ಅಂತ ಹೋದ್ನಲ್ಲ, ಅದು ರಾಮನ ತಪ್ಪು ಅಂತ. ಆಮೇಲೆ ಹನುಮಂತ, ನೀನು ತಪ್ಪು ಮಾಡಿದ್ಯಾ ಅಂತಾಳೆ ಸೀತೆ. ಹನುಮಂತನಿಗೆ ಆಶ್ಚರ್ಯ, ಮೊದ್ಲೇ ಅವನಿಗೊಂಥರ ಅನ್ಸಿದೆ, ಏನ್ ಇವ್ರು ಪ್ಲವಂಗಮ ಅಂತ ನಾನು ಹೇಳ್ತಾ ಇದ್ದಾಳ, ಎಲ್ರು ಪ್ರಪಂಚದಲ್ಲಿ ನನ್ನನ್ನ ನವವ್ಯಾಕರಣ ಪಂಡಿತ ಅಂತಾರೆ, ಇನ್ನೇನೇನೋ ಹೇಳ್ತಾರೆ, ನಾನ್ ಬುದ್ಧಿಮತಾಂ ವರಿಷ್ಠಂ ಅಂತಾರೆ, ಇನ್ನೇನೋ ನನಗೆ ಎಷ್ಟೆಲ್ಲ ಬಲವಂತ ನಾನು, ಎಲ್ಲ ನನಗ್ ಗುಣಗಳಿದೆ ಅಂತ ಹೇಳ್ತಾರೆ, ಇವ್ರು ಯಾಕೆ ನನ್ನನ್ನ ಅಯ್ಯೋ ಕಪಿ ಅಂತ ಹೇಳ್ತಾ ಇದ್ದಾಳಲ್ಲ ತಾಯಿ ಅಂತ ಅನ್ಕೊಂಡಿರ್ತಾನೆ. ಈಗ ನೀನು ತಪ್ಪು ಮಾಡಿದ್ಯಾ ಅಂದಾಗ ಅವ್ನು ಇನ್ನೊಂದಷ್ಟು ಆಘಾತ, ಏನು ನಾನೇನ್ ತಪ್ಪು ಮಾಡ್ದೆ, ನಾನು ಇಲ್ಲಿ ಎಲ್ಲೂ ಇರ್ಲೇ ಇರ್ಲಿಲ್ವಲ್ಲ ಅಂತ ಹೇಳ್ತಾನೆ. ಆಗ ಅವಳು ಹೇಳ್ತಾಳೆ, ಇಲ್ಲ ಇಷ್ಟೊತ್ತು ನಾನು ಹೇಳ್ತಾ ಇದ್ನಲ್ಲ ನನ್ ತಪ್ಪೇನು ರಾಮನ್ ತಪ್ಪೇನು ಅಂತ, ನನ್ ಜೊತೆ ಇದೆಲ್ಲ ಡಿಸ್ಕಸ್ ಮಾಡ್ಕೊಂಡು ನೀನ್ ನಿಂತಿದ್ಯಲ್ಲ ಇಲ್ಲಿ, ಬೇರೆಯವ್ರ ತಪ್ಪು ಬಗ್ಗೆ ಮಾತಾಡ್ಕೊಂಡು ಕೇಳಿಸ್ಕೊಂಡು ಆ ವಿಷಯ ಮಾತಾಡ್ಕೊಂಡು ನೀನ್ ನಿಂತಿಯಲ್ಲ, ಅದು ನಿನ್ ತಪ್ಪು ಅಂತ ಹೇಳ್ತಾಳೆ ಸೀತೆ.
ಅಂದ್ರೆ ತಾತ್ಪರ್ಯ ಏನಂದ್ರೆ, ಈ ಪ್ರಪಂಚದಲ್ಲಿ ಎಲ್ರೂ ಯಾವ್ದಾದ್ರೂ ವಿಧದಲ್ಲಿ ತಪ್ಪು ಮಾಡೇ ಮಾಡಿರ್ತಾರೆ. ಆದ್ರೆ ತಾಯಿಗೆ ಕರುಣೆ ಎಷ್ಟು ಅಂದ್ರೆ, ಯಾರ್ ತಪ್ಪು ಮಾಡಿದ್ರೂ ಸರಿ ಅವ್ರನ್ನ ಸ್ವೀಕಾರ ಮಾಡ್ತಾಳೆ ಅವಳು. ಮತ್ ಅವ್ರನ್ನ ಶುದ್ಧ ಮಾಡಿ ಅವರನ್ನ ಭಗವಂತನ ಮುಂದೆ ಹೋಗೋ ತರ ಅವಳೊಂದು ಸ್ಥಿತಿ ಕ್ರಿಯೇಟ್ ಮಾಡ್ತಾಳೆ. ಅದಕ್ಕಾಗಿ ನಾವು ಸದಾಕಾಲ ತಾಯಿಗೆ, ದೇವಿಗೆ ನಾವು ನಮನ ಮಾಡಿ ಆಮೇಲೆ ನಾವು ಭಗವಂತನ ಹತ್ರ ಹೋಗ್ಬೇಕು ಅಂತ ಹೇಳ್ತಾರೆ ಆಚಾರ್ಯರು. ಸೊ ಇಷ್ಟೆಲ್ಲ ವಿಷಯಗಳು ನಮ್ಗೆ ಆಚಾರ್ಯ ಕೃಪೆಯಿಂದ ಕಲ್ತ್ಕೊಳಕ್ ಸಿಗ್ತಾ ಇದೆ. ಇದಕ್ಕಾಗಿ ಆಚಾರ್ಯ ಚರಣಗಳಲ್ಲಿ, ಶ್ರೀರಾಮನ ಚರಣಗಳಲ್ಲಿ ಕೃತಜ್ಞತೆಯನ್ನ ಸಲ್ಲಿಸೋಣ. ಆ ಸೀತಾಮಾತೆಯ ಕರುಣೆ ಸದಾ ನಮ್ಮ ಮೇಲೆ ಇರ್ಲಿ ಅಂತ ಪ್ರಾರ್ಥಿಸ್ಕೊಳ್ಳೋಣ. ಮತ್ತೆ ನಾಳೆ ನೋಡೋಣ ಮುಂದೆ ಏನಾಗುತ್ತೆ ಅಂತ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಪುಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಪಿತೃಭಕ್ತಾಯ ಸತತಂ ಭ್ರಾತೃಭಿಃ ಸಹ ಸೀತೆಯ ನಂದಿತಾಖಿಲ ಲೋಕಾಯ ರಾಮಭದ್ರಾಯ ಮಂಗಳಂ. ಶ್ರೀಮತೆ ರಘುವೀರಾಯ ಸೇತುಲಂಘಿತ ಸಿಂಧವೇ ಜಿತರಾಕ್ಷಸರಾಜಾಯ ರಣಧೀರಾಯ ಮಂಗಳಂ. ಮಂಗಳಾಶಾಸನಪರೇರ್ ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈಃ ಸತ್ಕೃತಾಯಾಸ್ತು ಮಂಗಳಂ. ಧನ್ಯವಾದ. ನಾಳೆ ಮತ್ತೆ ಸಿಕ್ಕಿ ಮುಂದೆ ಏನಾಗುತ್ತೆ ಅಂತ ನೋಡೋಣ. ನಮಸ್ಕಾರ.